ಅಂತಂದು ಹುಡುಗ ಈ ದೇಶಕ್ಕೆ ಅಪಾರವಾದ ಕೊಡುಗೆಯನ್ನ, ಜ್ಞಾನವನ್ನ, ಆದರ್ಶ ರಾಜಕಾರಣವನ್ನ, ನಾನ್ ಕರಪ್ಷನ್ ಆಗಿ ಈ ದೇಶವನ್ನ ಭದ್ರತೆಯಿಂದ ಸುರಕ್ಷಿತವಾಗಿ ನಡೆಸುವಂತ ಸನ್ಮಾನ ಶ್ರೀ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಅಮಿತ್ ಶಾ ಜೋಡಿಗೆ ಸವಾಲಾಗ್ತಿದ್ದ ಈ ಹುಡುಗ. ಇವತ್ತು ಮುದ್ದೇಬಿಹಾಳದ ಕಾಂಗ್ರೆಸ್ನವ್ರು ಎಲ್ಲಿದ್ದೀರಿ? ಒಬ್ರು ಕಾಣಲಾಗಿರಿ. ಸ್ವಲ್ಪ ಹಗ್ಗ ತಗೊಂಡು ಹೋಗ್ಬಿಡ್ರಿ ನೀವು. 2.5 ವರ್ಷ ಆಯ್ತು. ಹೆಂಗಾದ್ರು ಈಗ ನಿಮ್ಮದು ಕ್ರಾಂತಿ ಗೀಂತಿ ನವೆಂಬರ್ ಅನ್ನಕತ್ತೀರಿ, ನೀವು ಉಳಿದ ಇಲ್ಲ. ಏನಾರ ಒಂದ್ 20-30 ಕಾಂಗ್ರೆಸ್ ಬಂದ್ರ ಸ್ವಲ್ಪ ಕರ್ನಾಟಕದಾಗ ನೀವು ಕಾಂಗ್ರೆಸ್ ಆರಾಮ್ ಇರ್ತಿದ್ರಿ. ಈಗ ಇರಲ್ಲ ನೀವು. ಭಾರತದ ಮತದಾರ ಈ ದೇಶಕ್ಕೆ, ಈ ಭಾರತದ ಪ್ರತಿ ರಾಜ್ಯಕ್ಕೆ ಭಾರತೀಯ ಜನತಾ ಪಕ್ಷ ಮಾತ್ರ ಜನರನ್ನ ಸುರಕ್ಷಿತವಾಗಿ ಆಡಳಿತ ಮಾಡಿ ಸದೃಢ ಭಾರತಕ್ಕಾಗಿ ಭಾರತೀಯ ಜನತಾ ಪಕ್ಷನೇ ಅನ್ನೋದನ್ನ ಬಿಹಾರ ಚುನಾವಣೆಯೊಳಗ ತೋರಿಸ್ಕೊಟ್ಟಾರ. ನಿಮಗಿರೋದ್ ಪಕ್ಷ ಆಗ್ಲಾಕನು ನಿಂಬಲ್ಲಿ ಮೆಂಬರ ಇಲ್ಲ. ಅವ ಯಾದವ್, ಅವನು ಒಬ್ಬ ಸಣ್ಣ ಹುಡುಗ. ಹಿಂದಕ್ಕೆ ಅವ್ರ ಅಪ್ಪ ಅವರವ್ವ ರಾಬ್ಡಿ ದೇವಿ ಆ ರಾಜ್ಯನ ಮಾರಿಬಿಟ್ಟಿದ್ರು. ಅಂತದನ್ನ 75 ವರ್ಷದ ಇನ್ನೊಬ್ಬ ಆದರ್ಶ ರಾಜಕಾರಣಿ, ನಮ್ಮ ಪಕ್ಷದ NDA ಒಕ್ಕೂಟದ ಇನ್ನೊಂದು ಭಾಗ UJD, JDU ನಾಯಕರು ಮೋದಿ ಹಂಗ ಅವರು ಆದರ್ಶ ಆದಂತ ಸನ್ಮಾನ್ಯ ಶ್ರೀ ಇವತ್ತ ನಿತೀಶ್ ಕುಮಾರ್ ಅವರು.